Hi, Mahesh cricket pro ಚಾನಲ್ಗೆ ಸ್ವಾಗತ ಸ್ನೇಹಿತರೆ, ಸ್ವಾಗತ. ನಿನ್ನೆ ನಡೆದಂಥ KKR ಮತ್ತು SRH ನಡುವೆ ನಡೆದಂಥ ಮ್ಯಾಚಲ್ಲಿ ಒಂದು KKR ತಂಡವು ಒಂದು ಭರ್ಜರಿ ಆದಂಥ ಗೆಲುವನ್ನು ಕಂಡು ಒಂದು ಚಾಂಪಿಯನ್ ಆಗಿ ಮೆರೆಯಿತು ಅಂತಾನೆ ಹೇಳ್ಬೇಕು. ಇದು ಒಂದು ಮೂರನೇ ಬಾರಿಗೆ ಒಂದು KKR ತಂಡ ಒಂದು ಕಪ್ಪನ್ನು ಎತ್ತಿ ಹಿಡಿಯುತ್ತೆ ಅಂತಾನೆ ಹೇಳ್ಬೇಕು. ಇದರಲ್ಲಿ ಒಂದು ಕೆಟ್ಟ ದಾಖಲೆ ಏನಪ್ಪಾ ಅಂದ್ರೆ, SRH ತಂಡ ಒಂದು ಫೈನಲ್ ಅಲ್ಲಿ ಅತಿ ಕಡಿಮೆ ರನ್ ಹೊಡೆದದ್ದು ಒಂದು SRH ತಂಡ ಅಂತ ಅನ್ಸ್ಕೊಂತು. ಮತ್ತೆ ಈ ಟೂರ್ನಮೆಂಟ್ ನಲ್ಲಿ SRH ತಂಡ ಒಂದು ಭರ್ಜರಿ ಆದಂತ ರನ್ ಗಳಿಸಿತ್ತು, ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡಿತ್ತು ಹೆಚ್ಚಿನ ಹೈಯೆಸ್ಟ್ ಸ್ಕೋರರ್ ಅಲ್ಲಿ. ಅದೇ ಆದಂತ ಒಂದು ಹಿಸ್ಟ್ರಿಯಲ್ಲಿ ಒಂದು ಲೋಯೆಸ್ಟ್ ಸ್ಕೋರ್ ಕೂಡ ಅವರ ಹೆಸರಲ್ಲಿ ರಿಜಿಸ್ಟರ್ ಆಯಿತು. ಇದು ಈ ಮ್ಯಾಚ್ನ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಮುಂಚೆ ನನ್ನ channel name Mahesh cricket info channel ಅನ್ನು ಎಲ್ಲರೂ ಇದೇ ಮೊದಲು ನನ್ನ ವಿಡಿಯೋ ನೋಡ್ತಾ ಇದ್ರೆ ಮೊದಲು ನನ್ನ channel Mahesh cricket info channel subscribe ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಲೈಕ್ ಕಾಯ್ತಾ ಇರ್ತೀನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಶೇರ್ ಕೂಡ ಮಾಡಿ. ಓಕೆ, thank you. ಬನ್ನಿ, KKR ಮತ್ತು SRH ತಂಡ ನಡುವಿನ ಮ್ಯಾಚ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು ಶೇರ್ ಮಾಡ್ತೀನಿ. ನಿನ್ನೆ ನಡೆದಂಥ ಮ್ಯಾಚಲ್ಲಿ ಒಂದು ಬ್ಯಾಟಿಂಗನ್ನು ಆಯ್ದುಕೊಂಡಿದ್ದಂಥ SRH ತಂಡವು ಟಾಸನ್ನು ಗೆದ್ದಿತ್ತು. ಆದರೂ ಸಹ ಒಂದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡು ಒಂದು ಬೃಹತ್ತಾದಂಥ ಮೊತ್ತವನ್ನು ಗಳಿಸುವ ಒಂದು ಪ್ರಯತ್ನದಲ್ಲಿತ್ತು. ಆದರೆ KKR ತಂಡದ ಬೌಲಿಂಗ್ ದಂಡ ದಾಳಿಯಲ್ಲಿ ನಲುಗಿ ಹೋಯ್ತು ಅಂತಲೇ ಹೇಳ್ಬೇಕು. ಒಂದು KKR ತಂಡದ ಬೌಲಿಂಗ್ಗೆ SRH ತಂಡದ ಬ್ಯಾಟ್ಸ್ಮನ್ಗಳು ಒಂದು ರನ್ ಗಳಿಸುವಲ್ಲಿ ಪರದಾಡಿ ಒಂದು ಅಲ್ಪ ಮೊತ್ತಕ್ಕೆ ಆಲ್ಔಟ್ ಆಯ್ತು ಅಂತಾನೆ ಹೇಳ್ಬೇಕು. ಒಂದು SRH ತಂಡವು ನೂರ ಹದಿಮೂರು ರನ್ಗಳಿಗೆ ಸರ್ವಪತನ ಕಂಡಿತು. ಅದರಲ್ಲಿ ಒಂದು ಪ್ಯಾಟ್ ಕಮಿನ್ಸ್ ಮತ್ತು ಮಕ್ರಮ್ ಇವರಿಬ್ಬರೇ ಒಂದಿಷ್ಟು ಅಲ್ಪ ಮೊತ್ತ ಗಳಿಸಿದರೂ ಸಹ ಒಂದು SRH ತಂಡವು ಒಂದು ನೂರ ಹದಿಮೂರು ರನ್ಗಳಿಗೆ ಸರ್ವಪತನ ಕಂಡಿತು. ನಂತರ KKR ನಲ್ಲಿ ಒಂದು ಉತ್ತಮವಾದಂಥ ಬೌಲಿಂಗ್ ಯಾರು ಹಾಕಿದ್ರಪ್ಪ ಅಂದ್ರೆ ಒಂದು ಸ್ಟಾರ್ಕ್ ಅವರು ಎರಡು ವಿಕೆಟ್ ಅನ್ನು ಕಬಳಿಸಿದ್ರೆ, ವೈಭವ್ ಅರೋರಾ ಅವರು ಒಂದು ವಿಕೆಟ್ ಅನ್ನು ಕಬಳಿಸಿದ್ರು. ಮತ್ತೆ ಹರ್ಷಿತ್ ರಾಣಾ ಅವರು ಕೂಡ ಎರಡು ವಿಕೆಟ್ ಅನ್ನು ಕಬಳಿಸಿದ್ರು. ಮತ್ತೆ ಸುನಿಲ್ ನಾರಾಯಣ್ ಅವರು ಕೂಡ ಒಂದು ವಿಕೆಟ್ ಅನ್ನು ಕಬಳಿಸಿದ್ರು. ಮತ್ತೆ ರಸಲ್ ಅವರು ಮೂರು ವಿಕೆಟ್ ಅನ್ನು ಕಬಳಿಸಿದ್ರೆ, ವರುಣ್ ಚಕ್ರವರ್ತಿ ಅವರು ಒಂದು ವಿಕೆಟ್ ಅನ್ನು ಕಬಳಿಸಿ ಒಂದು SRH ತಂಡದ ಬ್ಯಾಟಿಂಗ್ ಬೆನ್ನೆಲುಬನ್ನೇ ಮುರಿದ ಹಾಕಿಬಿಟ್ರು ಅಂತಾನೆ ಹೇಳ್ಬೇಕು. ಚಿಂದಿ ಚಿಂದಿ ಚಿತ್ರಣನ ಮಾಡಿಬಿಟ್ರು ಅವರು. ಹಾ, SRH ತಂಡದ ಒಂದು ಬೃಹತ್ತಾದಂಥ ಬ್ಯಾಟಿಂಗ್ ಬೆಲ್ಲ ಬನ್ ಬೆನ್ನೆಲುಬನ್ನ ಚಿಂದಿ ಚಿಂದಿ ಮಾಡಿ ಹಾಕಿಬಿಟ್ರು KKR ತಂಡದ ಬೌಲಿಂಗ್ ಯೂನಿಟ್. ನಂತರ ಅದೇ ಒಂದು ಟಾರ್ಗೆಟ್ ಅನ್ನ ರೀಚ್ ಮಾಡಲಿಕ್ಕೆ, ಅಂದ್ರೆ ಟಾರ್ಗೆಟ್ ಅನ್ನ ಗುರಿಯನ್ನ ಬೆನ್ನಟ್ಟಿದಂತ KKR ತಂಡವು ಒಂದು ಬಹುಬೇಗನ ವಿಜಯ ಪತಾಕೆಯನ್ನು ಹಾರಿಸಿತು ಅಂತಾನೆ ಹೇಳ್ಬೇಕು. ಹತ್ತು ಪಾಯಿಂಟ್ ತ್ರೀ ಓವರ್ಗಳಲ್ಲಿ ನೂರ ಹದಿನಾಲ್ಕು ರನ್ ಗಳಿಸಿ ಎರಡು ವಿಕೆಟ್ ಅನ್ನು ಕಳೆದುಕೊಂಡು ಒಂದು ಎಂಟು ವಿಕೆಟ್ಗಳ ಒಂದು ಭರ್ಜರಿ ಆದಂತ ಜಯವನ್ನ KKR ತಂಡ ಗಳಿಸಿತು. ಅದರಂತೆ ಮೂರನೇ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಈ KKR ತಂಡದಲ್ಲಿ ಬ್ಯಾಟಿಂಗ್ ಅನ್ನು ಉತ್ತಮ ಆಡಿದ ಉತ್ತಮವಾಗಿ ಆಡಿದಪ್ಪ ರಹಮಾನ್ ಲುಲ್ಲಾ ಗುರ್ಬಾಜ್ ಅವರು ಮೂವತ್ತೊಂಬತ್ತು ರನ್ ಗಳಿಸಿದರೆ, ವೆಂಕಟೇಶ್ ಅಯ್ಯರ್ ಅವರೊಂದು ಭರ್ಜರಿ ಆದಂತ ಬ್ಯಾಟಿಂಗ್ ಮೂಲಕ ಐವತ್ತೆರಡು ರನ್ ಗಳಿಸಿ ಒಂದು KKR ತಂಡಕ್ಕೆ ಒಂದು ಬಹುಬೇಗನೆ ಜಯವನ್ನು ತಂದುಕೊಟ್ಟರು. ಅದೇ ತರಹಾಗಿ SRH ತಂಡ ಬೌಲಿಂಗ್ ನಲ್ಲಿ ಯಾವ ಒಬ್ಬ ಬೌಲರ್ ಕೂಡ ಕೂಡ ಪ್ರತಿರೋಧ ಒಡ್ಲೇ ಇಲ್ಲ. ಅದರಲ್ಲಿ ಅಲ್ಪ ಮೊತ್ತ ಇದ್ದ ಕಾರಣಕ್ಕೆ ಯಾವುದೇ ತರಹದ ಒಂದು ಮ್ಯಾಚ್ SRH ತಂಡಕ್ಕೆ ಕೈಗೆಟುಕೋದಲ್ಲಿ ಇದ್ದೇ ಇದ್ದಿದ್ದಿಲ್ಲ. ಓಕೆ, ಅವರಿಗೆ ಆ ಅಂದರೆ ಎಸ್ ಆರ್ ಎಚ್ ತಂಡದ ಪ್ಯಾಟ್ ಕಮಿನ್ಸ್ ಮತ್ತು ಶಬಾಜ್ ಅಹ್ಮದ್ ಅವರು ಒಂದೊಂದನ್ನು ವಿಕೆಟ್ ಅನ್ನು ಕ- ಪಡೆದರೆ ಮತ್ತೆ ಯಾವ ಬೌಲರ್ಗಳು ಕೂಡ ವಿಕೆಟ್ ಪಡೆಯುವಲ್ಲಿ ಯಶಸ್ವಿ ಆಗಲಿಲ್ಲ. ಇದೇ ಇದರ ನಂತರ ಕೆ ಕೆ ಆರ್ ತಂಡವು ಎಂಟು ವಿಕೆಟ್ಗಳ ಒಂದು ಭರ್ಜರಿ ಜಯ ಆಯಿತು. ಕಪ್ಪನ್ನು ಎತ್ತಿ ಹಿಡಿಯಿತು ಮೂರನೇ ಬಾರಿಗೆ. ಮತ್ತು man of the match Mitchell Starc. ಮೊದಲ ಮೊದಲಿಗೆ ಅವರು ದುಬಾರಿ ಆಗ್ತಿದ್ರು. ಈಗ ಫೈನಲ್ ಮತ್ತು ಕ್ವಾಲಿಫೈರ್ ಟೂನಲ್ಲಿ ಒಂದು ಮ್ಯಾನ್ ಆಫ್ the match ಅವಾರ್ಡನ್ನು ಸತವ ಸತತವಾಗಿ ಪಡೆದರು. ಹಾಗೆ ಆರೆಂಜ್ ಕ್ಯಾಪ್ ಮತ್ತು ಮತ್ತು ಆರೆಂಜ್ ಕ್ಯಾಪ್ ನಮ್ಮ ವಿರಾಟ್ ಕೊಹ್ಲಿ ಅವರ ಬಳಿಯಲ್ಲೇ ಉಳಿಯಿತು. ಹ್ಮ್. ಆ, ನನ್ನ channel name Mahesh cric info channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಆ, ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಅಂತಲೇ ಹೇಳಬೇಕು. ಅದೇ ಥರ ಏನಾದರೂ ಹೇಳೋದಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. Thank you, bye.